ರಾಜ್ಯದಲ್ಲಿ ಒಂದೇ ದಿನ ಇನ್ನೂರ ತೊಂಬತ್ತೆಂಟು ಕೊರೋನಾ ಪ್ರಕರಣಗಳು ವರದಿಯಾಗಿವೆ. ಬೆಂಗಳೂರಿನಲ್ಲೇ ಹೆಚ್ಚು ಕೇಸ್ ದಾಖಲಾಗಿದೆ. ರಾಜ್ಯದಲ್ಲಿ ಡೆಡ್ಲಿ ವೈರಸ್ಗೆ ನಾಲ್ಕು ಜನ ಸಾವನ್ನಪ್ಪಿದ್ದಾರೆ. ರಾಜ್ಯದಲ್ಲಿ ಒಟ್ಟು ಸೋಂಕಿತರ ಸಂಖ್ಯೆ ಒಂದು ಸಾವಿರದ ಇನ್ನೂರ ನಲವತ್ತಕ್ಕೆ ಏರಿಕೆ ಆಗಿದೆ. ಇನ್ನೂರ ಇಪ್ಪತ್ತ ಒಂಬತ್ತು ಮಂದಿ ಗುಣಮುಖರಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಹಾಗೆಯೇ ಗಮನಿಸ್ತಾ ಹೋಗೋದಾದರೆ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಏಳು ಸಾವಿರದ ಏಳ್ನೂರ ತೊಂಬತ್ತ ಒಂದು ಮಂದಿಗೆ ಕೊರೋನಾ ಪರೀಕ್ಷೆಯನ್ನ ಮಾಡಿಸಲಾಗಿದೆ, ಕೋವಿಡ್ ಪರೀಕ್ಷೆಯನ್ನ ಮಾಡಿಸಲಾಗಿದೆ. ಇದರಲ್ಲಿ ಇನ್ನೂರ ತೊಂಬತ್ತೆಂಟು ಮಂದಿ ಒಂದೇ ದಿನ ಒಂದೇ ದಿನ ಇನ್ನೂರ ತೊಂಬತ್ತೆಂಟು ಮಂದಿಗೆ ಕೊರೋನಾ ಇರೋದು ದೃಢಪಟ್ಟಿದೆ. ಆರೋಗ್ಯ ಇಲಾಖೆ ತನ್ನ ಪ್ರಕಟಣೆಯಲ್ಲಿ ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದೆ. ಮತ್ತೆ ನಾಲ್ಕು ಮಂದಿಯನ್ನ ಕೊರೋನಾ ಇಲ್ಲಿ ಬಲಿ ಪಡೆದಿದೆ. ಆತಂಕಕಾರಿ ವಿಚಾರ, ಯಾರು ಭಯ ಬೀಳುವಂತ ಅಗತ್ಯ ಇಲ್ಲ, ಎಚ್ಚರಿಕೆಯನ್ನು ವಹಿಸಬೇಕು. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ದಾಖಲಾಗಿರುವಂತಹ ಪ್ರಕರಣ ಇನ್ನೂರ ಇಪ್ಪತ್ತೊಂಬತ್ತು. ಹಾಗೆಯೇ ಗುಣಮುಖರಾದವರು ಕೂಡ ಜಾಸ್ತಿ ಜನ ಇದ್ದಾರೆ. ರಾಜ್ಯದಲ್ಲಿ ಮೂರು ಪಾಯಿಂಟ್ ಎಂಟು ಎರಡು ಕೋವಿಡ್ ಪಾಸಿಟಿವಿಟಿ ರೇಟ್ ವರದಿಯಾಗಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಏಳು ಸಾವಿರದ ಏಳ್ನೂರ ತೊಂಬತ್ತೊಂದು ಮಂದಿಯನ್ನ ಟೆಸ್ಟ್ ಮಾಡಲಾಯಿತು. ಇದರಲ್ಲಿ ಆರು ಸಾವಿರದ ಒಂಬೈನೂರು R T P C R test, ಹಾಗೆಯೇ ಎಂಟುನೂರ ಒಂ ತೊಂಬತ್ತೊಂದು ಆರ್ ಎ ಟಿ ಟೆಸ್ಟ್ಗಳನ್ನು ಕೂಡ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಪಾಸಿಟಿವ್ ಪ್ರಕರಣ ಕೂಡ ವರದಿಯಾಗಿದೆ. ಬೆಂಗಳೂರಿನಲ್ಲಿ ಇಲ್ಲಿವರೆಗೆ ಏಳ್ನೂರ ನಾಲ್ಕು ಸಕ್ರಿಯ ಕೇಸ್ಗಳು ವರದಿಯಾಗಿರುವಂಥದ್ದು. ಒಂದು ಸಾವಿರದ ಇನ್ನೂರ ನಲವತ್ತು ಸಕ್ರಿಯ ಪ್ರಕರಣಗಳು ಇವೆ. ಒಂದು ಸಾವಿರದ ನೂರ ಅರವತ್ತೆಂಟು ಕೇಸ್ಗಳು ಹೋಮ್ ಐಸ್ ಐಸೋಲೇಷನ್ ಅಂತ ಹೇಳಿದ್ರೆ ಮನೆಯಲ್ಲೇ ಇದ್ದು ಅವರು ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಎಪ್ಪತ್ತೆರಡು ಕೇಸ್ಗಳಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಅದರಲ್ಲಿ ಒಂಬತ್ತು I C U ಅಂತ ಹೇಳಿದ್ರೆ ಸ್ವಲ್ಪ ಕ್ರಿಟಿಕಲ್ ಆಗಿರುವಂಥ ಕೇಸ್ಗಳು. ಮೂರು ಕೇಸ್ಗಳಿಗೆ I C U ವೆಂಟಿಲೇಟರ್ನಲ್ಲಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.